ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹೊಸ ಕಾರ್ಮಿಕ ಸಂಹಿತೆಗಳಿಗೆ ಮೈಸೂರಿನಲ್ಲಿ ಕಾರ್ಮಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ದೂರದರ್ಶನದೊಂದಿಗೆ ಕಾರ್ಮಿಕರಾದ ಗಾಯತ್ರಿ, ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಮಹಿಳಾ ಕಾರ್ಮಿಕರನ್ನು ಗಮನದಲ್ಲಿ ಇಟ್ಟುಕೊಂಡು ಹೊಸ ಕಾನೂನು ಜಾರಿಗೆ ತಂದಿರುವುದು ಅನುಕೂಲವಾಗಿದೆ. ಕಾರ್ಮಿಕರಿಗೆ ವಿಮಾ ಸೌಲಭ್ಯ ಕಲ್ಪಿಸಿರುವ ಹೆಚ್ಚಿನ ಅನುಕೂಲವಾಗಿದೆ. ಜೊತೆಗೆ ಮಹಿಳೆಯರು ಮತ್ತು ಪುರುಷರು ಎನ್ನುವ ತಾರತಮ್ಯವನ್ನು ದೂರ ಮಾಡಲು ಹೊಸ ಕಾನೂನು ನೆರವಾಗಲಿದೆ ಎಂದರು.
ಏನಾರು ಆಯ್ತು ಅಂತಂದ್ರೆ ಆ ಮನೇಲಿರೋ ತಾಯಿ, ಮಕ್ಕಳು, ಅಣ್ಣ, ತಮ್ಮ, ಗಂಡ ಯಾರೇ ಆಗಿರ್ಬೋದು, ಅವ್ರಿಗೆ ಆದ ಒಂದು ಯೂಸ್ ಆಗತ್ತೆ ಅನ್ನೋದಕ್ಕೋಸ್ಕರವಾಗಿ ಈ ಈ ವಿಮೆನ ಮಾಡಿಸಿ ಮಾಡಿಸ್ತಾ ಇರೋದು ತುಂಬಾ ಖುಷಿಕರವಾದ ಒಂದು ಸಂತೋಷ ಆಗಿದೆ.
ಮತ್ತೋರ್ವ ಕಾರ್ಮಿಕ ಎಸ್ ನಾರಾಯಣ, ಗಾರೆ ಕೆಲಸದ ಗುತ್ತಿಗೆ ಮಾಡುತ್ತಿದ್ದು, ಗಂಡಸರು ಮಾಡುವ ಕೆಲಸವನ್ನು ಹೆಂಗಸರು ಅಷ್ಟೇ ಸಮರ್ಥವಾಗಿ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರ ಹೊಸದಾಗಿ ಕಾನೂನು ತಂದಿರುವುದರಿಂದ ಮಹಿಳೆಯರಿಗೂ ಸಮಾನ ವೇತನ ದೊರೆಯಲಿದೆ. ಕಾರ್ಮಿಕರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಉತ್ತಮ ಕಾನೂನುಗಳನ್ನು ಜಾರಿಗೆ ತಂದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸಂಬಳನೂ ಹೆಂಗಸರು ಕೊಡಬೇಕು ಅನ್ನೋ ಒಂದು ಯೋಜನೆ ತಂದಿದ್ದಾರೆ, ನಮಗೂ ತುಂಬಾ ಸಂತೋಷ. ಆ ಆದೇಶದಿಂದ ಮುಂದೆ ಆ ಗಂಡಸರು ಕೊಡೋಷ್ಟು ಸಂಬಳನ ಹೆಂಗಸರು ಕೊಡ್ತೀವಿ ಅಂತ ನಾನು ಈ ಈ ಈ ಗಳಿಗೆಯಲ್ಲಿ ಭರವಸೆ ಕೊಡ್ತೀನಿ, ಮತ್ತೆ ಮುಂದೆನೂ ಕೊಡ್ತೀನಿ ಅದೇ ರೀತಿ. ಆ ದೇಶ ಧನ್ಯವಾದಗಳು ಮೋದಿ ಅವರಿಗೆ.